When I was a very young Christian,
ನಾನು ಯೌವನಸ್ಥ ಕ್ರೈಸ್ತನಾಗಿದ್ದಾಗ
the Lord gave me one verse.
ದೇವರು ಒಂದು ವಾಕ್ಯವನ್ನು ನನಗೆ ಕೊಟ್ಟರು.
He told me there's one thing necessary in your life more than anything else.
ನಿನ್ನ ಜೀವಿತದಲ್ಲಿ ಒಂದು ವಿಷಯ ಬಹಳ ಅಮೂಲ್ಯವಾದದ್ದು, ಮುಖ್ಯವಾದದ್ದು ಅಂತ ಹೇಳಿದರು ದೇವರು.
And I listened to it.
ನಾನು ಕೇಳಿಸ್ಕೊಂಡೆ ಅವರು ಹೇಳೋದನ್ನ.
And that is what has helped me most in my life.
ನನ್ನ ಜೀವಿತದಲ್ಲಿ ಬಹಳಷ್ಟು ನನಗೆ ಸಹಾಯ ಆಗಿರುವಂಥದ್ದು ಅದೇ.
I'll show you what that verse is. Luke chapter ten.
ಲೂಕ ಹತ್ತರಲ್ಲಿ ನಾನು ಆ ವಚನವನ್ನು ತೋರಿಸ್ಲಿಕ್ಕೆ ಇಷ್ಟಪಡ್ತೇನೆ ನಿಮಗೆ.
Here, Jesus went to the house of Mary, Martha, and Lazarus.
ಇಲ್ಲಿ ನಾವು ನೋಡ್ತೇವೆ, ಯೇಸು ಸ್ವಾಮಿ ಮೇರಿ, ಮಾರ್ತಾ ಮತ್ತು ಲಾಜರಸನ ಮನೆಗೆ ಇಲ್ಲಿ ಹೋಗೋದನ್ನು.
And it says in Luke ten, verse thirty-eight.
ಲೂಕ ಹತ್ತು ಮೂವತ್ತೆಂಟರಲ್ಲಿ ಹೀಗೆ ಹೇಳುತ್ತೆ.
And Mary and Martha, they welcomed him to the house. We read in verse thirty-eight.
ಮೂವತ್ತೆಂಟರಲ್ಲಿ ನಾವು ನೋಡ್ತೀವಿ, ಮರಿಯಳು ಮತ್ತು ಮಾರ್ತಳು ಆತನನ್ನ, ಕರ್ತನನ್ನ ಆಹ್ವಾನಿಸಿದರು ಅವರ ಮನೆಯಲ್ಲಿ.
Yeah, you also, all of us have welcomed Jesus into our heart.
ನೀವು ಕೂಡ ಯೇಸುಸ್ವಾಮಿಯನ್ನ ನಿಮ್ಮ ಹೃದಯದಲ್ಲಿ ಆಹ್ವಾನಿಸಿದಿರಾ?
That's good.
ಅದು ಒಳ್ಳೆಯದು.
Then we read Mary did something and Martha did something.
ಅದರ ನಂತರ ನಾವು ಓದ್ತೀವಿ, ಮರಿಯಳು ಒಂದು ಮಾಡಿದಳು ಮತ್ತು ಮಾರ್ತಳು ಒಂದು ಮಾಡಿದಳು ಅಂತ.
Mary, verse thirty-nine, sat at the feet of the Lord and kept on listening to what the Lord was saying.
ಮರಿಯಳು ಏನು ಮಾಡಿದಳು ಅಂದರೆ, ಮೂವತ್ತೊಂಬತ್ತನೇ ವಚನದಲ್ಲಿ ಸ್ವಾಮಿಯ ಪಾದದ ಕೆಳಗಡೆ ಕುಳಿತುಕೊಂಡು ಆತನ ವಾಕ್ಯವನ್ನು ಕೇಳುತ್ತಿದ್ದಳು ಅಂತ ಹೇಳುತ್ತೆ.
But Martha went to the kitchen and was working, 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 doing, cooking the food.
ಆದರೆ ಮಾರ್ತಳು ಆ ಒಂದು ಅಡುಗೆ ಕೋಣೆಗೆ ಹೋಗಿ ಅಡುಗೆ ವಿಷಯದಲ್ಲಿ ಆ ಒಂದು ಸೇವೆಯನ್ನು ಮಾಡಲಿಕ್ಕೆ ಬಹಳ ಪ್ರಯಾಸ ಪಡ್ತಾ ಇದ್ದಳು ಅನ್ನೋದನ್ನು ನಾವು ನೋಡ್ತೇವೆ.
And it looked as if Mary is not helping her.
ಇಲ್ಲಿ ಏನು ಕಾಣಿಸುತ್ತೆ ಅಂದರೆ, ಓ ಮರಿಯಳು ಮಾರ್ತಳಿಗೆ ಸಹಾಯ ಮಾಡ್ತಾ ಇಲ್ಲ ಅಂತ ಅನಿಸುತ್ತೆ.
Oh, she came to the Lord and complained, Ma, why my, my sister is not helping me?
ಅದಕ್ಕಾಗಿ ಮಾರ್ತಳು ಕರ್ತನ ಬಳಿಗೆ ಬಂದು ಅಲ್ಲಿ ಒಂದು ದೂರು ಹೇಳ್ತಾಳೆ, ನನ್ನ ತಂಗಿ ನನಗೆ ಸಹಾಯ ಮಾಡ್ತಾ ಇಲ್ಲ ಅಂತ.
No, you would think that now the Lord should tell Mary, go and help your sister.
ನಾವು ಯೋಚನೆ ಮಾಡ್ತೇವೆ, ಕರ್ತನು ಈಗ ಮರಿಯಳಿಗೆ ನೀನು ಹೋಗಿ ಮಾರ್ತಳಿಗೆ ಸಹಾಯ ಮಾಡು ಅಂತ ಹೇಳ್ತಾರೆ ಅಂತ.
He did not say that.
ಅವರು ಹಾಗೆ ಹೇಳಲಿಲ್ಲ.
And he taught them both a lesson, and he taught us a lesson through that incident.
ಅಲ್ಲಿ ಆಕೆಗೆ ಒಂದು ಪಾಠವನ್ನು ಕಲಿಸ್ತಾರೆ, ಅದೇ ಪಾಠವನ್ನು ನಮಗೂ ಕೂಡ ಕಲಿಸ್ತಾರೆ.
See, there are two works going on here.
ಇಲ್ಲಿ ಎರಡು ಕಾರ್ಯಗಳು ನಡೀತಾ ಇದೆ.
One, Mary is sitting and listening to God, the Lord speaking to her.
ಇಲ್ಲಿ ಮರಿಯಳು ಕರ್ತನು ಹೇಳೋದನ್ನ ಕೇಳಿಸ್ಕೊಳ್ತಾ ಇದ್ದಾಳೆ.
Martha is busy trying to do something for the Lord.
ಇಲ್ಲಿ ಮಾರ್ತಳು ಕರ್ತನಿಗಾಗಿ ಏನೋ ಒಂದು ಸೇವೆಯನ್ನ ಕಾರ್ಯವನ್ನು ಮಾಡ್ತಾ ಇದ್ದಾಳೆ.
She's not doing it for herself. She's doing it for the Lord.
ಇಲ್ಲಿ ಆಕೆ ಮಾರ್ತಳು ತನ್ನ ಸ್ವಾರ್ಥಕ್ಕಾಗಿ ಏನು ಮಾಡ್ತಾ ಇಲ್ಲ, ಕರ್ತನಿಗಾಗಿ ಮಾಡ್ತಾ ಇರೋದು.
The food she's cooking is for the Lord only.
ಆಕೆ ಅಡುಗೆ ಮಾಡ್ತಾ ಇರೋದು ಕರ್ತನಿಗಾಗಿ ಮಾತ್ರ.
But the Lord told Martha, you are doing the wrong thing.
ಇಲ್ಲಿ ಕರ್ತನು ಏನು ಹೇಳ್ತಾನೆ, ಮಾರ್ತಾ ನೀನು ಏನೋ ತಪ್ಪು ಮಾಡ್ತಾ ಇದೀಯಾ. ಇಲ್ಲಿ
You're worried about many things, he says in verse forty-one.
ಇಲ್ಲಿ ನಲವತ್ತೊಂದನೇ ವಚನದಲ್ಲಿ ನೀನು ಬಹಳ ವಿಷಯಗಳಲ್ಲಿ ಚಿಂತೆಗೊಳಗಾಗಿದೀಯಾ ಅಂತ ಹೇಳ್ತಾರೆ.
You're doing some work for me.
ಏನೋ ಒಂದು ಕಾರ್ಯವನ್ನು ನನಗಾಗಿ ಮಾಡ್ತಾ ಇದೀಯಾ ನೀನು.
You're doing it for me, I know, the Lord said.
ಕರ್ತನು ಹೇಳ್ತಾನೆ, ನನಗೆ ಗೊತ್ತು ನೀನು ಅದನ್ನು ನನಗಾಗಿ ಮಾಡ್ತಾ ಇದೀಯಾ ಅಂತ,
But that is not what I want.
ಆದರೆ ಅದು ನಾನು ಬಯಸ್ತಾ ಇಲ್ಲ.
It's good to work for me.
ಇದು ನನ್ನ ನನ್ನ ನನಗಾಗಿ ಕೆಲಸ ಕಾರ್ಯ ಮಾಡೋದು ಒಳ್ಳೆಯದು.
But if you work for me without listening to my word, it is useless.
ನೀನು ನನಗಾಗಿ ಕಾರ್ಯಗಳನ್ನು ಮಾಡೋದು ನನ್ನ ಸ್ವರವನ್ನು ಕೇಳಿಸ್ಕೊಳ್ಳದೆ ಮಾಡಿದ್ರೆ ಅದು ನನಗೆ ಪ್ರಯೋಜನವಿಲ್ಲ.
And so Mary has chosen the better part.
ಅದರ ಅದಕ್ಕಾಗಿ ಮರಿಯಳು ಒಳ್ಳೆಯ ಕಾರ್ಯವನ್ನು ಮಾಡ್ತಾ ಇದ್ದಾಳೆ.
What is that?
ಅದ್ಯಾವುದು ಉತ್ತಮ ಭಾಗ?
To listen, to listen to the Lord speaking to her.
ಕರ್ತನು ಆಕೆಗೆ ಏನು ಹೇಳ್ತಾ ಇದ್ದಾನೆ ಅದನ್ನು ಸ್ವರವನ್ನು ಕೇಳಿಸ್ಕೊಳ್ತಾ ಇರೋದು.
We see what verse forty-two, what he said.
ನಲವತ್ತೆರಡರಲ್ಲಿ ನೀವು ಓದಿ ನೋ ಕೇ ನೋಡಿ ಅದನ್ನು,
Read it carefully and never forget it.
ಮತ್ತು ಜಾಗರೂಕವಾಗಿ ಓದಿ ಮತ್ತು ಯಾವತ್ತೂ ಮರ್ತ್ ಮರಿಬೇಡಿ ಇದನ್ನು.
One thing is needful. Mary has chosen the good part, which will not be taken away from her.
ಕೇವಲ ಒಂದು ಮಾತ್ರ ಬೇಕಾದದ್ದು ಅಥವಾ ಒಂದೇ ಒಂದು, ಮರಿಯಳು ಆ ಉತ್ತಮ ಭಾಗವನ್ನು ಆರಿಸಿಕೊಂಡಿದ್ದಾಳೆ.
So, that is the word the Lord spoke to me.
ಆ ಒಂದು ಮಾತನ್ನೇ ದೇವರು ನನಗೆ ಮಾತಾಡಿದ್ದು.
Only one thing is needful, the Lord said.
They ಕರ್ತನು ಹೀಗೆ ಹೇಳಿದನು, ಒಂದೇ ಒಂದು ಮುಖ್ಯವಾಗಿ ಅವಶ್ಯಕವಾಗಿರೋದು.
He didn't tell us ten things,
ಹತ್ತು ವಿಷಯಗಳನ್ನು ಹೇಳಿಲ್ಲ,
not even two.
ಎರಡು ಕೂಡ ಹೇಳಿಲ್ಲ.
What is the most important thing for you every day?
ನಿಮ್ಮ ಜೀವಿತದ ಪ್ರತಿ ದಿವಸ ಒಂದು ಮುಖ್ಯವಾದ ವಿಷಯ ಏನು?
We Will say different things.
ಜನರು ಬೇರೆ ಬೇರೆ ವಿಷಯಗಳನ್ನು ಹೇಳ್ತಾರೆ.
I have to eat food, that is very important.
ನ- ನಾನು ಊಟ ಮಾಡಬೇಕು, ಅದು ಮುಖ್ಯವಾದದ್ದು ಅಂತ ಹೇಳ್ತಾರೆ.
I have to go to work, that's very important.
ನಾನು ಕೆಲಸಕ್ಕೆ ಹೋಗಬೇಕು, ಅದು ಮುಖ್ಯ.
I have to go to sleep at night, that's important.
ನಾನು ನನಗೆ ಸುಸ್ತಾದಾಗ ನಾನು ನಿದ್ರೆ ಮಾಡಬೇಕು, ಅದು ಮುಖ್ಯ.
Yeah, so many things you can think are important.
ಆ, ಆ, ಬಹಳಷ್ಟು ವಿಷಯಗಳು ನಮ್ಗೆ ಅನಿಸ್ಬೋದು ಇದು ಒಳ್ಳೆಯದು ಅಂತ.
He's not saying that you should not do those things.
ಕರ್ತನು ಅದೆಲ್ಲ ಮಾಡಬಾರ್ದು ಅಂತ ಹೇಳಿಲ್ಲ.
Yes, you can eat your food and go to work and go to sleep also.
ಆ, ನೀವು ಈಟ ಊಟ ಮಾಡ್ಬೋದು, ಕೆಲಸಕ್ಕೆ ಹೋಗ್ಬೋದು, ನೀವು ನಿದ್ರೆ ಮಾಡ್ಬೋದು, ಇದೆಲ್ಲ ಮಾಡ್ಬೋದು.
But at the top of the list, number one, you must listen to his word.
ಈ ಪಟ್ಟಿಯಲ್ಲಿ ಮೊತ್ ಮೊದಲನೇದಾಗಿ ಮೊಟ್ಟ ಮೊದಲನೇದಾಗಿ ಆತನ ಸ್ವರವನ್ನು ಕೇಳಿಸ್ಕೊಳ್ಳೋದಾಗಿದೆ.
If you don't do the first thing, then all these other things are quite useless.
ನೀವು ಮೊದಲ ವಿಷಯ ಮೊದಲ ವಿಷಯವನ್ನು ನೀವು ಮಾಡಿಲ್ಲ ಅಂದರೆ ಬೇರೆ ಎಲ್ಲ ವ್ಯರ್ಥವಾಗುತ್ತೆ.
So that is what the Lord told me sixty years ago.
ಈ ಒಂದು ವಿಷಯವನ್ನು ನನಗೆ ಅರವತ್ತು ವರ್ಷದ ಮೊದಲು ಕರ್ತನು ನನಗೆ ಹೇಳಿದರು.
The Lord says, my son, only one thing is needful in your life, more important than anything else.
ನನ್ನ ಮಗನೇ, ನಿನ್ನ ಜೀವಿತದಲ್ಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ಒಂದು ವಿಷಯ ಮುಖ್ಯವಾದದ್ದು.
And after more than sixty years, I have not forgotten it.
ನಾನು ಅರವತ್ತು ವರ್ಷದ ನಂತರ ಕೂಡ ಇವತ್ತು ಕೂಡ ನಾನು ಅದನ್ನು ಮರ್ತಿಲ್ಲ.
Every day,
ಪ್ರತಿ ದಿವಸ
I say one thing is needful for me.
ಆ, ನಾನು ಹೇಳ್ತೀನಿ, ಕರ್ತನೇ, ನನಗೆ ಒಂದು ಮುಖ್ಯವಾದದ್ದು,
More important than food,
ಆ, ಆ, ಊಟಕ್ಕಿಂತ ಮುಖ್ಯವಾದದ್ದು,
more important than my work,
ನನ್ನ ಕೆಲಸಕ್ಕಿಂತ ಮುಖ್ಯವಾದದ್ದು,
more important than my sleep.
ನನ್ನ ನಿದ್ರೆಗಿಂತ ಬಹಳ ಮುಖ್ಯವಾದದ್ದು.
I must hear God speaking to me.
ನಾನು ದೇವರು ಮಾತಾಡೋದು ಸ್ವರವನ್ನು ಕೇಳಿಸ್ಕೊಳ್ಬೇಕು.
Have you understood that, my dear brothers and sisters?
ಪ್ರಿಯ ಸಹೋದರ ಸಹೋದರಿಯರೇ, ಇದನ್ನ ಅರ್ಥ ಮಾಡ್ಕೊಂಡ್ರ?
We are talking about being disciples.
ಇದು ನನಗೆ ಸ್- ಒಬ್ಬ ಶಿಷ್ಯನಾಗಿರ್ಲಿಕ್ಕೆ ಸಹಾಯ ಮಾಡ್ತಾ ಇದೆ.
I cannot be a disciple unless I hear what God is saying.
ದೇವರ ಆ, ಆ, ಮಾತಾಡುವಂಥದ್ದನ್ನು ನಾನು ಕೇಳಿಸ್ಕೊಂಡಿಲ್ಲ ಅಂದರೆ ಒಬ್ಬ ಶಿಷ್ಯನಾಗಿರೋದು ಸಾಧ್ಯವಿಲ್ಲ.
How can we make sure that we hear God?
ನಾವು ಹೇಗೆ ಅದನ್ನು ದೃಢಪಡಿಸ್ಕೊಳ್ಳೋದು, ದೇವರು ಆ, ಸ್- ದೇವರ ಸ್ವರ ನನಗೆ ಕೇಳಿಸ್ತಾ ಇದೆ ಅಂತ?
First of all, read the Bible every day.
ಮೊದಲನೇದಾಗಿ ಆ, ದೇವರ ವಾಕ್ಯವನ್ನು, ಬೈಬಲನ್ನು ಪ್ರತಿ ದಿವಸ ಓದೋ ಅಭ್ಯಾಸವನ್ನು ಮಾಡ್ಕೊಳ್ಳಿ.
That is the first step to being a disciple.
ಅದು ಒಬ್ಬ ಶಿಷ್ಯನಾಗಲು ಮೊದಲ ಹೆಜ್ಜೆಯಾಗಿದೆ.
and say, Lord, what you tell me, I will obey.
ಕರ್ತನೇ, ನೀನು ಏನು ಹೇಳ್ತೀಯೋ ಅದಕ್ಕೆ ವಿಧೇಯನಾಗ್ತೀನಿ.
You see that in the first chapter of Genesis.
ಆ, ಆದಿಕಾಂಡ ಮೊದಲನೇ ಅಧ್ಯಾಯದಲ್ಲಿ ನೀವು ನೋಡಿದ್ರಲ್ಲ,
God said, let there be light. Light immediately came.
ಆ, ಕರ್ತನು ಹೇಳಿದನು ಅಲ್ಲಿ ಬೆಳಕಿರಲಿ ಅಂದರೆ ಬೆಳಕು ಬಂತು.
And the Lord said, let the earth be separated from the sea. The earth was separated from the sea.
ಅಲ್ಲಿ ಭೂಮಿ ಸಮುದ್ರದಿಂದ ಪ್ರತ್ಯೇಕವಾಗಲಿ ಅಂದಾಗ ಅದು ಪ್ರತ್ಯೇಕವಾಯಿತು.
Let the trees come up on the earth. The trees came up, immediately obedient.
ಆ, ಭೂಮಿ ಮೇಲೆ ಆ ಮರಗಳು ಬರಲಿ ಅಂತಂದಾಗ ಬಹಳ ತಕ್ಷಣ ಆ ಮರಗಳು ಬಂತು.
Let the sun and moon shine. The sun and moon began to shine.
ಆ, ಅಲ್ಲಿ ಒಂದು ಸೂರ್ಯ ಚಂದ್ರ ಆ, ಪ್ರಕಾಶವಾಗಲಿ ಅಂದಾಗ ಅದು ಆಯಿತು.
Everything, when God spoke something, something happened.
ಪ್ರತಿ ಸಮಯದಲ್ಲಿ ದೇವರು ಏನು ಮಾತಾಡಿದ್ರೆ ಅದು ನಡೀತು.
That is the wonderful thing about God's word.
ದೇವರ ವಾಕ್ಯದ ಒಂದು ವಿಶೇಷ ಅಂದರೆ ಇದು.
It is the same today.
ಅದು ಇವತ್ತು ಕೂಡ ಹಾಗೇ ಇದೆ.
Do you know how much you have missed in your life by not listening to God's word every day?
ದೇವರ ವಾಕ್ಯವನ್ನ, ಸ್ವರವನ್ನ ಪ್ರತಿ ದಿವಸ ಕೇಳಿಸ್ಕೊಳ್ಳದೆ ಇರೋದ್ರಿಂದ ನೀವು ಎಷ್ಟು ಕಳ್ಕೊಂಡಿದ್ದೀರಾ ಗೊತ್ತಾ?
I'll show you how Jesus lived his life. Isaiah chapter fifty.
ಆ, ಯೆಶಾಯ ಐವತ್ತರಲ್ಲಿ ಯೇಸು ಸ್ವಾಮಿ ಹೇಗೆ ಜೀವಿಸಿದ್ರು ತನ್ನ ಜೀವಿತವನ್ನ, ಅದನ್ನು ನಾನು ತೋರಿಸ್ಲಿಕ್ಕೆ ಬಯಸ್ತೇನೆ.
This is a prophecy about Jesus.
ಇದು ಯೇಸು ಸ್ವಾಮಿಯ ವಿಷಯವಾಗಿ ಬರೆದಿರುವಂಥ ಒಂದು ಪ್ರವಾದನೆ.
Isaiah fifty, verse four,
ಆ, ಯೆಶಾಯ ಐವತ್ತು ನಾಲ್ಕನೇ ವಚನ,
and the middle of that verse.
ಅದರ ಮಧ್ಯದಲ್ಲಿ ಹೀಗೆ ಹೇಳುತ್ತೆ,
The Lord wake, wakes me up morning by morning and wakes my ear to listen as a disciple.
ಇಲ್ಲಿ ಬೆಳ ಬೆಳಗು ನನ್ನನ್ನು ಎಚ್ಚರಿಸಿ ಶಿಕ್ಷಿತರಂತೆ ನಾನು ಕೇಳುವ ಹಾಗೆ ನನ್ನ ಕಿವಿಯನ್ನು ಜಾಗರೂಕಗೊಳಿಸ್ತಾನೆ.
So, this is Jesus. He's talking about Jesus.
ಇಲ್ಲಿ ಯಾರ ಬಗ್ಗೆ ಹೇಳ್ತಾ ಇದೆ ಅಂದರೆ ಯೇಸು ಸ್ವಾಮಿಯ ಬಗ್ಗೆ ಹೇಳ್ತಾ ಇದೆ.
That the Holy Spirit woke him up every morning.
ಆ, ಪವಿತ್ರಾತ್ಮನು ಅವನ ಪ್ರತಿ ಬೆಳಗು ಏಳ್ ಏಳಿಸ್ತಾ ಇದ್ರು, ಎಚ್ಚರಿಸ್ತಾ ಇದ್ರು.
And what is the first thing he thought?
ಮೊದಲನೇದಾಗಿ ಏನು ಕ- ಕಲಿಸ್ತಾ ಇದ್ದಾರೆ?
For his ear, I must listen to God's word.
ಆ, ನನ್ನ ಕಿವಿಯಲ್ಲಿ ದೇವರ ಸ್ವರ, ಆ, ಸ್ವರವನ್ನು ಕೇಳಿಸ್ಕೊಳ್ಬೇಕು ಅಂತ
And it says here, as a disciple.
ಇಲ್ಲಿ ಹೇಳುತ್ತೆ, ಒಬ್ಬ ಶಿಷ್ಯನಂತೆ ಅಂತ ಅಂದ್ಬಿಟ್ಟು.
So that is the first step of being a disciple.
ಅದು ಮೊದಲ ಹೆಜ್ಜೆ ಒಬ್ಬ ಶಿಷ್ಯನಾಗ್ಲಿಕ್ಕೆ.
And I feel many Christians never practice this habit of asking the Lord to speak to them every morning.
ನನಗೆ ಅನಿಸುತ್ತೆ, ನಾನು ನಂಬ್ತೀನಿ, ಬಹಳಷ್ಟು ಕ್ರೈಸ್ತರು ಈ ಒಂದು ಅಭ್ಯಾಸವನ್ನು, ಕರ್ತನ ಸ್ವರವನ್ನು ಕೇಳುವಂಥ ಅಭ್ಯಾಸವನ್ನು ಮಾಡ್ತಾ ಇಲ್ಲ ಅಂತ.
Your life would have been changed completely if you had listened to God, if you had listened to God every day from the time you were born again.
ಹಾಗೆ ಮಾಡಿ ನೀವು ಹೊಸದಾಗಿ ಹುಟ್ಟಿದ ಸಮಯದಿಂದ ದೇವರ ಸ್ವರವನ್ನು ಪ್ರತಿ ದಿವಸ ಕೇಳಿಸ್ಕೊಳ್ತಾ ಇದ್ರೆ ನಿಮ್ಮ ಜೀವಿತ ಬಹಳಷ್ಟು ಬದಲಾಗ್ತಾ ಇತ್ತು.
I told you the government said, I'll give you five hundred rupees every morning. The corporation office, you'll go there every morning.
ನೀವು, ನಾನು ಹೇಳಿದೆ, ಗೌರ್ಮೆಂಟ್ ನಿಮಗೆ ಐನೂರು ರೂಪಾಯಿ ಪ್ರತಿ ಬೆಳಗ್ಗೆ ಕೊಡ್ತೀನಿ ಅಂತ ಹೇಳಿದ್ರೆ ನೀವು ಹೋಗ್ತಾ ಇದ್ರಿ.
You'll wake up early and go.
ನೀವು ಬೆಳಗ್ಗೆ ಬೇಗ ಎದ್ದು ಹೋಗ್ತಾ ಇದ್ರಿ.
Supposing they say only those who come at five o'clock in the morning will get the money.
ಹೀಗೆ ಅವ್ರು ಏನಾದರೂ ಹೀಗೆ ಹೇಳಿದರೆ, ಬೆಳಗ್ಗೆ ಐದು ಗಂಟೆಗೆ ಯಾರು ಬರ್ತಾರೆ ಅವರಿಗೆ ಸಿಗುತ್ತೆ ಈ ಹಣ ಅಂತ.
Oh, you will get up at four o'clock and go there to get the money.
ನೀವು ಆ ಹಣವನ್ನು ಪಡ್ಕೊಳ್ಳೋಕ್ಕಾಗಿ ಆ ನಾಲ್ಕು ಗಂಟೆಗೆ ಎದ್ದು ಹೋಗ್ತಾ ಇದ್ರಿ.
You tell me honestly, won't you do that?
ನೀವು ಪ್ರಾಮಾಣಿಕವಾಗಿ ಹೇಳಿ, ಅದು ಮಾಡ್ತಾ ಇರಲಿಲ್ವಾ?
We say that God's word is more important to us than money.
ನಾವು ಹೇಳ್ತೀವಿ ಹಣಕ್ಕಿಂತ ದೇವರ ವಾಕ್ಯ ಬಹಳ ಮುಖ್ಯವಾದದ್ದು ಅಂತ.
Then why don't you get up every morning to listen to the word of God?
ಯಾಕೆ ಹಾಗಿದ್ರೆ ನೀವು ಬೆಳಗ್ಗೆ ಬೇಗ ಎದ್ದು ದೇವರ ವಾ ಸ್ವರವನ್ನು ಕೇಳಿಸ್ಕೊಳ್ಬಾರ್ದು?
At least from tomorrow, start that habit.
ಕಡೆ ಪಕ್ಷ ನಾಳೆಯಿಂದ ಈ ಅಭ್ಯಾಸವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿ.